ಸ್ನೇಹಿತರೆ, ಅಣ್ಣವರ ಅಭಿನಯದ ಗುರಿ ಸಿನಿಮಾ ಅದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಿಲೀಸ್ ಆಗುತ್ತೆ. ನಮ್ಮ ಕೆಲವು ವೀಕ್ಷಕರು ಕಮೆಂಟ್ ಮಾಡ್ತಾಯಿದ್ರು, ಸರ್ ಅಣ್ಣವರ ಸಿನಿಮಾಗಳು ಉತ್ತರ ಕರ್ನಾಟಕ ಭಾಗದಲ್ಲೂ ಹೆಚ್ಚಾಗಿ ಪ್ರದರ್ಶನವಾಗಿದೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಹೇಳಿದರು. ಅದಕ್ಕಾಗಿ ಇವತ್ತು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಯಾಕೆ ಗುರಿ ಸಿನಿಮಾವನ್ನು ಆಯ್ಕೆ ಮಾಡಿಕೊಂಡೆ ಅಂದರೆ, ಗುರಿ ಸಿನಿಮಾ ಬೆಂಗಳೂರು ಮೈಸೂರಿನಲ್ಲೂ ಕೂಡ ಸಿಂಗಲ್ ಥಿಯೇಟ್ರಲ್ಲಿ, ಅಂದರೆ ಫಸ್ಟ್ ಯಾವ ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತೋ ಆ ಥಿಯೇಟ್ರಲ್ಲಿ ರೆಗ್ಯುಲರ್ ಶೋನಲ್ಲಿ ಹಂಡ್ರೆಡ್ ಡೇಸ್ ಹೋಗಲಿಲ್ಲ. ಆದರೆ ಹುಬ್ ಹುಬ್ಬಳ್ಳಿ ಚಿತ್ರಮಂದಿರದಲ್ಲಿ ಗುರಿ ಸಿನಿಮಾ ಹಂಡ್ರೆಡ್ ಡೇಸ್ ಹೋಗುತ್ತೆ. ಯಾವ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತೋ ಅದೇ ಚಿತ್ರಮಂದಿರದಲ್ಲಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗುತ್ತೆ. ಈಗ ಬೆಂಗಳೂರಲ್ಲಿ ಏನು ಮಾಡ್ತಾರೆ ಅಂದರೆ, ಮೇಯ್ನ್ ಥಿಯೇಟ್ರಿಂದ ತೆಗೆದು ಹನ್ನೆರಡು ವಾರ ಹದಿಮೂರು ವಾರ ಆದಮೇಲೆ ಕೆಂಪೇಗೌಡ ಥಿಯೇಟ್ರಿಗೋ ಹಿಮಾಲಯ ಇಲ್ಲಿಗೆ ಶಿಫ್ಟ್ ಮಾಡಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡೋರು, ಅಂದರೆ ಶಿಫ್ಟ್ ಮಾಡಿಬಿಟ್ಟು. ಆದರೆ ಗುರಿ ಸಿನಿಮಾ ಹುಬ್ಬಳ್ಳಿನಲ್ಲಿ ಸಂಜೋತ ಚಿತ್ರಮಂದಿರದಲ್ಲಿ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಆದಂಥ ಥಿಯೇಟ್ರ್ನಲ್ಲೇ ಶಿಫ್ಟ್ ಮಾಡದೇನೆ ಹಂಡ್ರೆಡ್ ಡೇಸ್ ಆದಂತಹ ಸಿನಿಮಾ ಅಂದರೆ ಗುರಿ, ಅದು ಹುಬ್ಬಳ್ಳಿಯ ಸಂಜೋತ ಚಿತ್ರಮಂದಿರದಲ್ಲಿ. ಅದು ಬಿಟ್ಟರೆ ಮೈಸೂರಿನ ರಣಜಿತ್ ಚಿತ್ರಮಂದಿರದಲ್ಲಿ ಹನ್ನೆರಡು ವಾರ ರೆಗ್ಯುಲರ್ ಶೋನಲ್ಲಿ ಪ್ರದರ್ಶನವಾಗುತ್ತೆ. ಕಡೆ ಎರಡು ವಾರ ಮಾರ್ನಿಂಗ್ ಶೋನಲ್ಲಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗುತ್ತೆ. ಹೀಗಾಗಿ ಹುಬ್ಬಳ್ಳಿನಲ್ಲೇ ಗುರಿ ಸಿನಿಮಾ ದಾಖಲೆ ಮಾಡ್ತು ಅಂತ ಹೇಳ್ಬೋದು. ಬೆಂಗಳೂರಿನಲ್ಲಿ ಮೈಸೂರಿನಲ್ಲಿ ದಾಖಲೆ ಮಾಡಲಿಲ್ಲ, ಹುಬ್ಬಳ್ಳಿನಲ್ಲಿ ಗುರಿ ಅಂತಹ ಒಂದು ವಿಶೇಷವಾದ ದಾಖಲೆಯನ್ನು ಮಾಡುತ್ತೆ. ಆಗ ಅದೇ ಸುದ್ದಿ, ಏ ಅಣ್ಣವರ ಸಿನಿಮಾ ಬೆಂಗಳೂರಿನಲ್ಲಿ ಮೇಯ್ನ್ ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ ಹೋಗಲಿಲ್ಲ, ಹುಬ್ಬಳ್ಳಿನಲ್ಲಿ ಹಂಡ್ರೆಡ್ ಡೇಸ್ ಹೊಟ್ಟೋಯ್ತು ಅಂದ್ಕೊಂಡು ಸುದ್ದಿ ಆಗಿತ್ತಂತೆ. ಇನ್ನು ಈ ಗುರಿ ಸಿನಿಮಾದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂದರೆ, ಆ ಸಿನಿಮಾದ ನಿರ್ದೇಶಕರು ಪಿ ವಾಸು. ಆಪ್ತ ಮಿತ್ರ ಆಪ್ತ ರಕ್ಷಕ ಸಿನಿಮಾ ತೆಗೆದ್ರು ನೋಡಿ, ಅವರೇ ಆ ಸಿನಿಮಾದ ಡೈರೆಕ್ಟ್ರು. ಅದೇ ಅವರ ಮೊದಲ ಸಿನಿಮಾ. ಅವರ ನಿರ್ದೇಶನ, ವೃತ್ತಿ ಜೀವನ ನಿರ್ದೇಶನ ಶುರು ಮಾಡಿದಂತಹ ಸಿನಿಮಾ ಅಂದರೆ ಗುರಿ. ಮೊದಲಿಗೆ ಆ ಸಿನಿಮಾದ ನಿರ್ದೇಶಕರಾಗಿ ರೇಣುಕಾ ಶರ್ಮಾ ಅವರನ್ನು ಆಯ್ಕೆ ಮಾಡಿದ್ರು ಅನ್ನೋ ಒಂದು ಮಾತಿದೆ. ಕವಿರತ್ನ ಕಾಳಿದಾಸ ಸಿನಿಮಾವನ್ನು ಡೈರೆಕ್ಟರ್ ಮಾ ಡೈರೆಕ್ಷನ್ ಮಾಡಿದರು. ಅವರಿಗೆ ಆ ಸಿನಿಮಾವನ್ನು ಕೊಡಬೇಕು ಅಂತ ಪಾರ್ವತಮ್ಮನವ್ರು ಅಂದ್ಕೊಂಡಿರ್ತಾರೆ. ಅಂದರೆ ಕಾರಣಾಂತರದಿಂದ ರೇಣುಕಾ ಶರ್ಮಾ ಅವರು ಆ ಸಿನಿಮಾವನ್ನು ಡೈರೆಕ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ಪಿ ವಾಸು ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಪಿ ವಾಸು ಅವರು ಮೊದಲ ಯತ್ನದಲ್ಲೇ ಸೆಂಚುರಿಯನ್ನು ಬಾರಿಸ್ತಾರೆ. ಮೊದಲನೇ ಯತ್ನದಲ್ಲೇ ಅಣ್ಣವರ ಸಿನಿಮಾ ಡೈರೆಕ್ಷನ್ ಮಾಡೋ ಸೌಭಾಗ್ಯ ಯಾರಿಗೆ ಸಿಗತ್ತೆ? ಎಷ್ಟೋ ಜನ ಕಾಯ್ತಾ ಇದ್ರು ನಮ್ಗೆ ಅಣ್ಣವರ ಸಿನಿಮಾವನ್ನು ಡೈರೆಕ್ಷನ್ ಮಾಡಬೇಕು ಅಂತ. ಹಲವು ಸಿನಿಮಾವನ್ನೇ ನಿರ್ದೇಶನ ಮಾಡಿದ್ದಂಥವರೇ ಕಾಯ್ತಾ ಇದ್ರು ಕೂಡ ಅವ್ರಿಗೆ ಅವಕಾಶ ಸಿಗಲಿಲ್ಲ. ಆದರೆ ಪಿ ವಾಸು ಅವರಿಗೆ ಅಂತಹ ಒಂದು ಸುವರ್ಣ ಅವಕಾಶ ಸಿಗತ್ತೆ. ಪಿ ವಾಸು ಅವರು ಅವರು ಕೊಟ್ಟ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸ್ತಾರೆ. ಅಣ್ಣವ್ರನ್ನ ಅದರಲ್ಲಿ ಡಿಫ್ರೆಂಟಾಗಿ ತೋರಿಸ್ತಾರೆ. ಆರು ಏಳು ಗೆಟಪ್ನಲ್ಲಿ ಅಣ್ಣವ್ರನ್ನ ತೋರಿಸ್ತಾರೆ. ಅದು ಆಗ ಬಹಳ ಸುದ್ದಿ ಆಗಿದ್ದು. ನೋಡಿ ಬೇಕಾದ್ರೆ ಪೋಸ್ಟರ್ಗಳು ಬೇಕಾದ್ರೆ ಗೂಗಲ್ನಲ್ಲಿ ಚೆಕ್ ಮಾಡಿ ಗುರಿ ಸಿನಿಮಾದ ಪೋಸ್ಟರ್ಗಳನ್ನು. ಅಣ್ಣವರು ರೌಡಿಯಾಗಿ ಕಾಣುವಂಥದ್ದು, ಮುಸಲ್ಮಾನನಾಗಿ ಕಾಣುವಂಥದ್ದು, ಡಾಕ್ಟ್ರಾಗಿ ಕಾಣುವಂಥದ್ದು, ಮತ್ತೊಬ್ಬ ಏಜ್ ಆದ ವ್ಯಕ್ತಿ ಥರ ಕಾಣುವಂಥದ್ದು, ಈ ರೀತಿ ಆರೇಳು ಗೆಟಪ್ನಲ್ಲಿ ಅಣ್ಣವರು ಕಾಣಿಸ್ಕೋತಾರೆ. ಅದು ಆಗ ಅಭಿಮಾನಿಗಳಿಗೆ ಬಹಳನೇ ಖುಷಿ ತಂದುಕೊಟ್ಟಂತಹ ವಿಚಾರ. ಅಣ್ಣವರು ಇದರಲ್ಲಿ ಹಲವು ಗೆಟಪ್ನಲ್ಲಿ ಕಾಣಿಸ್ತಾ ಇದ್ದಾರಂತಪ್ಪ, ಏನೋ ಇದೆ ಈ ಸಿನಿಮಾದಲ್ಲಿ. ಯಾಕಂದರೆ ಆ ಸಿನಿಮಾ ಬರೋಕ್ಕೂ ಮುಂಚೆ ಪೋಸ್ಟರ್ಗಳು ಬರ್ತಾ ಇತ್ತಲ್ಲ ಪೇಪರ್ನಲ್ಲಿ, ಅದು ನೋಡ್ಬಿಟ್ಟೆ ಅಭಿಮಾನಿಗಳಲ್ಲಿ ಒಂದು ರೀತಿ ಕಾತರ, ಕುತೂಹಲ, ಏನಿದು ಅಣ್ಣವ್ರು ಇಷ್ಟು ಗೆಟಪ್ನಲ್ಲಿ ಮಾಡ್ತಾ ಇದಾರಲ್ಲ ಅಂತ. ಈ ಆ ಸಿನಿಮಾ ಬಂದ ಮೇಲೆ ಅಣ್ಣವ್ರು ಏನು ಗೆಟಪ್ಗಳನ್ನು ಹಾಕಿದಾರೋ ಅದೇ ರೀತಿಯ ಗೆಟಪ್ನಲ್ಲಿ ಸಿನಿಮಾ ವೀಕ್ಷಣೆ ಮಾಡಲಿಕ್ಕೆ ಅಭಿಮಾನಿಗಳು ಬರ್ತಿದ್ರಂತೆ. ನಮ್ಮ ತಂದೆ ನಮ್ಮ ಅಣ್ಣಂದ್ರು ಇವತ್ತಿಗೂ ನೆನ್ಸ್ಕೋತಾರೆ ಅದನ್ನು. ಎಷ್ಟೋ ಜನ ಅಣ್ಣವ್ರ ಥರನೇ ಗಡ್ಡ ಬಿಟ್ಕೊಂಡು ಮುಸಲ್ಮಾನ ಟೋಪಿ ಹಾಕೊಂಡು ಬರ್ತಾಯಿದ್ರು ಸಿನಿಮಾಗೆ. ಒಂದಿನ ಅಂತೂ ಇಪ್ಪತ್ತೈದು ದಿನ ಆಗಿತ್ತಂತೆ ಆಗ ಸಿನಿಮಾ ರಿಲೀಸ್ ಆಗಿ. ಅವತ್ತು ಭಾನುವಾರ ಫರ್ಷನಲ್ಲಿ ಸುಮಾರು ಜನ ವೇಷದಲ್ಲಿ ಆ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರಂತೆ. ಅಂದರೆ ಅದರಲ್ಲಿ ಅಲ್ಲ ಅಲ್ಲ ಅಂತ ಒಂದು ಸಾಂಗ್ ಇದೆ ನೋಡಿ, ಅಣ್ಣವರು ಅದರಲ್ಲಿ ಮುಸಲ್ಮಾನನ ವೇಷವನ್ನು ಹಾಕಿರ್ತಾರೆ. ಅದೇ ರೀತಿ ವೇಷ ಹಾಕೊಂಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರಂತೆ. ಆ ಸಿನಿಮಾದ ಹಾಡುಗಳು ಸೂಪರ್ ಹಿಟ್ ಸಾಂಗ್ಸ್ ಅಂತಲೇ ಹೇಳ್ಬೋದು. ರಾಜನ್ ನಾಗೇಂದ್ರ ಅವರ ಸಿನಿಮಾದ ಸಂಗೀತ ನಿರ್ದೇಶಕರು ನಾಲ್ಕು ಅದ್ಭುತವಾದ ಟ್ಯೂನ್ಗಳನ್ನು ಕೊಡ್ತಾರೆ. ಉದಯ್ ಶಂಕರ್ ಅವರು ನಾಲ್ಕು ಅದ್ಭುತವಾದ ಸಾಹಿತ್ಯವನ್ನು ರಚನೆ ಮಾಡಿಕೊಡ್ತಾರೆ. ಮತ್ತು ಆ ಸಿನಿಮಾದಲ್ಲಿ ನಾಯಕಿಯಾಗಿ ಅರ್ಚನಾ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಅದು ಅವರ ಮೊದಲನೇ ಸಿನಿಮಾ ಅಣ್ಣವ್ರ ಜೊತೆ, ಅದು ಅವ್ರ ಸೌಭಾಗ್ಯ ಅಂತ ಹೇಳ್ಬೋದು. ಅಲ್ಲ, ಅದಕ್ಕೂ ಮುಂಚೆ ಪ್ರೇಮಿಗಳ ಸವಾಲ ಆ ರೀತಿ ಸಿನಿಮಾಗಳಲ್ಲಿ ಮಾಡಿದ್ರು. ಆದರೆ ಅಣ್ಣವ್ರ ಜೊತೆ ಏಕ್ದಮ್ ಅವ್ರಿಗೆ ಆ್ಯಕ್ಟಿಂಗಿಗೆ ಅವಕಾಶ ಸಿಕ್ತು ಅಂದರೆ ಅದು ಅವ್ರ ಸೌಭಾಗ್ಯ ಅಂತಲೇ ಹೇಳ್ಬೋದು. ಅದಾದ ಮುಂದಿನ ಸಿನಿಮಾದಲ್ಲೂ ಕೂಡ ಅರ್ಚನಾ ಅವರೇ ನಾಯಕಿ ಆಗ್ತಾರೆ ಅಣ್ಣವ್ರಿಗೆ. ಅದು ಒಂದು ಮುತ್ತಿನ ಕತೆ. ಗುರಿ ಸಿನಿಮಾ ಹಂಡ್ರೆಡ್ ಡೇಸ್ ಆಗುತ್ತೆ. ಗುರಿ ಸಿನಿಮಾ ಹಂಡ್ರೆಡ್ ಡೇಸ್ ಆಗ್ತಿದ್ದಾಗೇ ರಥಸಪ್ತಮಿ ರಿಲೀಸ್ ಆಗುತ್ತೆ ಶಿವಣ್ಣಂದು. ಅದು ಹಂಡ್ರೆಡ್ ಡೇಸ್ ಆಗ್ತಿದ್ದಾಗೇ ಒಂದು ಮುತ್ತಿನ ಕತೆ ಸಿನಿಮಾ ರಿಲೀಸ್ ಆಗುತ್ತೆ. ಗುರಿ ಸಿನಿಮಾದಲ್ಲೂ ಅರ್ಚನಾ ಅವರೇ ಹೀರೋಯಿನು, ಒಂದು ಮುತ್ತಿನ ಕತೆ ಸಿನಿಮಾದಲ್ಲೂ ಅರ್ಚನಾ ಅವರೇ ಹೀರೋಯಿನು. ಅದು ಅವರ ಅದೃಷ್ಟ ಅಂತಲೇ ಹೇಳ್ಬೋದು. ಅಣ್ಣವ್ರ ಜೊತೆ ಒಂದು ಸಣ್ಣ ಪಾತ್ರ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಆದರೆ ಅರ್ಚನಾ ಅವರಿಗೆ ಒಂದೇ ವರ್ಷದಲ್ಲಿ ಎರಡು ಸಿನಿಮಾಗಳಲ್ಲಿ ನಾಯಕಿಯಾಗುವಂತಹ ಅವಕಾಶ ಸಿಗತ್ತೆ. ಎರಡು ಸಿನಿಮಾದಲ್ಲಿ ಅವರು ಉತ್ತಮವಾದ ಅಭಿನಯವನ್ನು ಮಾಡಿರ್ತಾರೆ. ಇನ್ನು ಗುರಿ ಸಿನಿಮಾ ಬೆಂಗಳೂರಿನಲ್ಲಿ ಕಲ್ಪನಾ ಮೇನ್ ಥಿಯೇಟ್ರು, ಮೈಸೂರಿನಲ್ಲಿ ರಣಜಿತ್ ಲಕ್ಷ್ಮೀ ಚಿತ್ರಮಂದಿರಕ್ಕೆ ಬರುತ್ತೆ. ಕಲ್ಪನಾದಲ್ಲಿ ಹನ್ನೆರಡು ಹದಿಮೂರು ವಾರ ಆಗ್ತಿದ್ದಾಗೇ ಅದು ಶಿಫ್ಟ್ ಮಾಡಿ ಕೆಂಪೇಗೌಡದಲ್ಲೆಲ್ಲೋ ಹಂಡ್ರೆಡ್ ಡೇಸ್ ಹೋಗುತ್ತೆ. ಮೈಸೂರು ರಣಜಿತ್ನೆಲ್ಲ ಹಂಡ್ರೆಡ್ ಡೇಸು ತ್ರೀ ಶೋನಲ್ಲಿ ಹೋಗುತ್ತೆ. ಆ ನಂತರ ಮಾರ್ನಿಂಗ್ ಶೋ ಹಾಕ್ಕೊಂಡು ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡ್ತಾರೆ. ರಥಸಪ್ತಮಿ ಸಿನಿಮಾ ಬರುತ್ತೆ ರಣಜಿತ್ ಚಿತ್ರಮಂದಿರಕ್ಕೆ. ಈ ರೀತಿ ಆಗ ಗುರಿ ಸಿನಿಮಾ ಒಂದು ವಿಶಿಷ್ಟವಾದ ದಾಖಲೆಯನ್ನು ಮಾಡ್ತು ಉತ್ತರ ಕರ್ನಾಟಕ ಭಾಗದಲ್ಲಿ. ಅಣ್ಣವರ ಸಿನಿಮಾ ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಯಶಸ್ವಿ ಪ್ರದರ್ಶನವನ್ನು ಕಾಣುತ್ತೆ. ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಸ್ವಲ್ಪ ಕಲೆಕ್ಷನ್ ಡ್ರಾಪ್ ಆದ್ರೂ ಉತ್ತರ ಕರ್ನಾಟಕ ಭಾಗದಲ್ಲಿ ಅವರು ಯಾವ ಸಿನಿಮಾನೂ ಕೂಡ ಕಲೆಕ್ಷನಲ್ಲಿ ಡ್ರಾಪ್ ಆಗಿದ್ದೇ ಇಲ್ಲ.
ಚಲಿಸುವ ಮೋಡಗಳು ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ವರ್ಷ ಪ್ರದರ್ಶನವನ್ನು ಕಾಣುತ್ತೆ. ಹುಲಿಯ ಹಾಲಿನ ಮೇವು ಕೂಡ ಅಷ್ಟೇ, ಹಳೆ ಮೈಸೂರು ಭಾಗಕ್ಕಿಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಭರ್ಜರಿ ಕಲೆಕ್ಷನನ್ನು ಮಾಡುತ್ತೆ. ಈ ರೀತಿ ಸಾಕಷ್ಟು ಸಿನಿಮಾಗಳ ಉದಾಹರಣೆಗಳನ್ನ ಕೊಡ್ಬೋದು. ಇದಕ್ಕಾಗಿಯೇ ಪಾರ್ವತಮ್ಮನವರು ಹುಬ್ಬಳ್ಳಿ ಭಾಗದಲ್ಲಿ ವಜ್ರೇಶ್ವರಿ ಸಂಸ್ಥೆಯ ಕಚೇರಿ, ಅಲ್ಲೂ ಕೂಡ ಒಂದು ಕಚೇರಿಯನ್ನು ಓಪನ್ ಮಾಡಿರ್ತಾರೆ. ಯಾಕಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಣ್ಣವರ ಸಿನಿಮಾಗೆ ಅಷ್ಟು ಡಿಮ್ಯಾಂಡ್ ಇರುತ್ತೆ, ಅಲ್ಲೂ ಕೂಡ ನೋಡ್ಕೊಳ್ಳೋರು ಬೇಕಾಗತ್ತೆ ಅಂತ ಅಲ್ಲೂ ಕೂಡ ಆಫೀಸನ್ನು ಓಪನ್ ಮಾಡ್ತಾರೆ. ಈ ರೀತಿ ಗುರಿ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರುತ್ತೆ. ಪಿ ವಾಸು ಅನ್ನೋ ಒಬ್ಬ ನಿರ್ದೇಶಕರು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಾರೆ. ಅಣ್ಣವರ ಸಿನಿಮಾದಲ್ಲಿ ಆರು ವಿಶಿಷ್ಟ ಗೆಟಪ್ನಲ್ಲಿ ಕಾಣಿಸ್ಕೊಳ್ತಾರೆ ಮತ್ತು ಅದರಲ್ಲಿ ಅಬ್ಕಾರಿ ಅಧಿಕಾರಿಯಾಗಿ ಕೂಡ ಆ್ಯಕ್ಟಿಂಗ್ ಮಾಡಿರ್ತಾರೆ. ಹಾಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವರು ಮಾಡದ ಪಾತ್ರವಿಲ್ಲ ಅಂತಾರಲ್ಲ, ಆ ರೀತಿ ಗುರಿ ಸಿನಿಮಾದಲ್ಲಿ ಮತ್ತೊಂದು ಪಾತ್ರ ಅಂದರೆ ಅಬ್ಕಾರಿ ಅಧಿಕಾರಿಯ ಪಾತ್ರದಲ್ಲಿ ಅಣ್ಣವರು ಕಾಣಿಸ್ಕೊಂಡು ಅತ್ಯುತ್ತಮ ಅಭಿನಯವನ್ನು ಮಾಡ್ತಾರೆ. ಆ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರುತ್ತೆ.